ಈಗಳೇ ಪ್ರಮೀಳಮ್ಮ ಒಂದು ನಿಮಿಷನೂ ಮಂತಾಗಿರಲ್ಲ ಕಣೆ. ಒಂದು ನಿಮಿಷನೂ ಮಂತಾಗಿರಲ್ಲ. ಹುಡುಗರ್ ಜೊತೆ ಸೇರ್ಬಿಟ್ಟವನಿ ಅಂದ್ರೆ ಕೆಟ್ಟ ಮೆಟ್ಟಿಡಿತಾನೆ. ಊರ್ ತುಂಬಾನ ಕಾಲಿಗೆ ಚಕ್ರ ಕಟ್ಕೊಂಡಿರೋ ನಂಗೆ ಗರ್ರ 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 ತಿರುಗ್ತಾನ ಕಣೆ ಅಮ್ಮಣ್ಣಿ. ಹಾ, ಈಗ ಗಣೇಶನ ಹಬ್ಬ ಬೇರೆ ಬಂದೈತಲ್ವೇ, ಅವನಿಗೆ ಸರಿಯಾಗಿ ದುಡ್ಡು ಇಸ್ಕೊಂಬತ್ತೀನಿ ಕಣಜ್ಜಿ, ದುಡ್ಡು ಕಲೆಕ್ಟ್ ಮಾಡ್ತೀನಿ ಕಣಜ್ಜಿ, ನಾನು ಗಣೇಶನ ಹಬ್ಬ ಜೋರಾಗಿ ಮಾಡ್ಬೇಕು ಕಣಜ್ಜಿ, ಹಂಗೆ ಹಿಂಗೆ ಅಂತಾನ ಈ ಪಂಡ್ರಪಟ್ನ ಮಗೊಂದು ನಮ್ಮ ಹುಡುಗ ಮಂಜ ಹೋಗ್ತಾ ಇದ್ದಾನೆ. ಏ ಹೇಳಮ್ಮಣ್ಣಿ, ಯೋಟ್ ಹೇಳೋಣ ಅಂತಾನೇನ. ಹಾ, ಈಗ ಅದೇ ಗಾಡಿ ತಡಾಕಿ ರೋಡ್ನ ಹಿಂಕಂಡು ದಾರ ಕಟ್ಟಿ ಗಾಡಿ ತಡಾಕಿ ದುಡ್ಡು ಇಸ್ಕೊಂಬತ್ತೀನಿ ಕಣಜ್ಜಿ ಇವತ್ತು ಅಂತ ಹೋಗ್ಯವನಿ. ಯಾರ ತಾಗ ಎಷ್ಟು ಬೈಯಿಸ್ಕೊಂತಾನೋ ಒಯ್ಯಿಸ್ಕೊಂತಾನೋ ನನಗೆ ಅಮ್ಮಣ್ಣಿ ದಿಗ್ಲಾದಂಗೆ ಆಕೈತ್ ಕಣಿ. ಅವನು ಎಲ್ಲನ ಸ್ಕೂಲ್ಗೆ ಹೋಗತಕ್ಕನ ದಿಗ್ಲಾದಂಗೆ ಆಗ್ಬಿಡ್ತೈತಿ. ಹುಟ್ಟು ಪಂಡ್ರು ಪಟ್ ನನ್ನ ಮಗೊಂದು.
ಆಡ್ಲಿ ಬಿಡ್ ಪುಟ್ರಂಗಜ್ಜಿ, ಪಂಡ್ರು ಪಟ್ಟ ಆಟನ ಸಣ್ಣ ಹುಡುಗನಾಗ ಆಡ್ದಾನ, ಇನ್ನೇನು ಮದುವೆ ಆದ್ಮೇಲೆ ಮಕ್ಕಳಾದ್ಮೇಲೆ ಆಡಕ್ಕಾಕೈತೆ? ಮಂಜ್ ಹುಡುಗ ಏನೇನು ಕೆಟ್ಟ ಕೆಲಸ ಮಾಡ್ತಾ ಇದ್ದಾನೆ? ದೇವ್ರ ಕಾರ್ಯ ಮಾಡ್ತಿರೋದು. ಗಣೇಶನ ಹಬ್ಬ ಅಂದ್ರೆ ಏನ್ ಸುಲಭ ತಿಳ್ಕೊಂಡಿಲ್ವ? ತಿಳ್ಕೊಬೇಡ ನೀನು. ದೊಡ್ಡ ದೊಡ್ಡರೇನೋ ಅಳ್ಳಾಡ್ ಹೋಗ್ತಾರೆ ಗಣೇಶನ ಹಬ್ಬ ಮಾಡಕ್ಕೆ. ಅಂತಂದ್ರೆ ನಿನ್ ಮೊಮ್ಮಗ ಈಟೆ ಈಟೆ ಇದೆ ನಿನ್ನನು. ಅವನ ಆಲೆ ಹುಡುಗರ್ನು ಸೇರಿಸ್ಕೊಂಡು ಊರ್ ತುಂಬನ ದುಡ್ಡ ಇಸ್ಕೊಂತಾನೆ. ಗೌಡ್ರೆ ಕೊಡ್ರಿ, ಶಾನ್ ಬಗ್ರೆ ಕೊಡ್ರಿ, ಹಾ ಅತ್ತೆ ಕೊಡು, ಮಾಮ ಕೊಡು ಅಂತಾನೆ. ಎಲ್ಲ ಎಂತ ಚಂದಕ್ಕೆ ಅವ್ನು ಕೇಳೋದ್ ಕರ್ದ ದುಡ್ಡು ಕೊಡ್ಬೇಕು. ಹಂಗ್ ಕೇಳ್ತಾನೆ. ಅದಾಳಾಗ ಹೋಗ್ಲಿ ಕಣ್ ಪುಟ್ರಂಗಜ್ಜಿ, ಸಾಬ್ರು ಕೇರ್ಗೆ ಹೋಗಿ ಆ ಸಾದಿಕಣ್ಣ ಇದಾನಲ್ಲ, ಕೋಳಿ ಅಂಗಡಿ ಸಾದಿಕಣ್ಣ, ಅವ್ರ ತಗೊಂಡು ದುಡ್ಡು ಕೇಳವನಿ. ಸಾದಿಕಣ್ಣ, ಸಾದಿಕಣ್ಣ, ನೀನು ದುಡ್ಡು ಕೊಡ್ಬೇಡ, ಗಣೇಶನ್ ಕುಂಡ್ರಿಸ್ತೀವಲ್ಲ ಡೆಕೋರೇಷನ್ಗೆ ವ್ಯವಸ್ಥೆ ಮಾಡು ಅಂತ ಹೇಳಿ ಅವ್ರ ತಗೆಲ್ಲನ ಇದು ಏನದು ಬೇಷ್ ಅನ್ನಿಸ್ಕೊಂಬಂದೇವ್ನಿ. ಆ ಸಾದಿಕಣ್ಣನು ಈ ಮಂಜುನ ಮಾತು ಕೇಳಿ, ಸರಿಯಲ್ಲ, ಸರಿ ಕಣ್ ಪಾಪ ಆತು, ನಾನು ಡೆಕೋರೇಷನ್ ಮಾಡಿಸ್ತೀನಿ ಅಂತ ಹೇಳಿದಾಗ, ಅಣ್ಣೋ ನಾವು ಹಿಂದೂ ಮುಸ್ಲಿಂ ಅಂತ ಯಾವ್ದು ಭೇದ ಭಾವ ಮಾಡಲ್ಲ, ಎಲ್ಲಾರ್ಗು ಪ್ರಸಾದ ಕೊಡ್ತೀವಿ, ಎಲ್ಲಾರ್ಗು ಪೂಜೆ ಮಾಡ್ತೀವಿ, ಬಾರಣ ಅಂತ ಅಂದಾಗ ಊರಾಗೆಲ್ಲ ಜನ ನಿಂತ್ಕೊಂಡು ಚಪ್ಪಾಳೆ ಹೊಡೆದ್ರಂತೆ ನಿನ್ನ ಮೊಮ್ಮಗನ ಮಾತಿಗೆ.
ಹ್ಞೂ ಕಣೆ ಅಮ್ಮಣ್ಣಿ, ನನಗೂ ಇಂಥವೆಲ್ಲ ಕೇಳಿದಾಗ ನನ್ನ ಮೊಮ್ಮಗನ ಮೇಲೆ ಬಲು ಆಸೆ ಬತ್ತೈತಿ. ಹಾಲು ಕುಡ್ದಷ್ಟು ಸಂತೋಷ ಆಕೈತಿ. ನಮ್ಮ ಸೀನಪ್ಪನೂ ಸಣ್ಣ ಸಣ್ಣ ಹುಡುಗಿದ್ದಾಗ ಇಂಥವೇ ಮಾಡ್ತಿದ್ದು. ಪಂಡ್ರು ಪಟ್ಟಾಟ ಪಂಡ್ರು ಪಟ್ಟಾಟ ಅಂತ ನಾವು ಮನೆಯವ್ರು ಅಂದ್ಕೊಂಡ್ರೆ ಊರಾಗೆಲ್ಲ ಜನ ಹೊಗಳ್ಕೊಂಬರೋರು, ಎಂಥ ಒಳ್ಳೆ ಮನ್ಸ, ಎಂಥ ಒಳ್ಳೆ ಹುಡುಗ ಅಂತಾನ. ಏನೋ ಭಗವಂತ ಅವ್ನು ಚೆನ್ನಾಗಿ ಒಂದು ದಾರಿ ಮಾರ್ಗ ತೋರ್ಸಿರ್ ಸಾಕಣೆ ಅಮ್ಮಣ್ಣಿ. ಆ ಗಣೇಶಪ್ಪ ನನ್ನ ಮೊಮ್ಮಗುಗೆ ಒಳ್ಳೆ ದಾರಿ ಮಾರ್ಗ ತೋರ್ಸಿರ್ ಅಷ್ಟೇ ಸಾಕು.
ಅಜ್ಜಿ, ಏನ್ ಗೊತ್ತೇನಜ್ಜಿ, ನನ್ಗೆ ಇವತ್ತು ನಾಳಿಕು ನಾಡ್ದು ಪೂರ ರಜೆ ಕಣಜ್ಜಿ. ಇವತ್ತು ಶಿಕ್ಷಕರ ದಿನಾಚರಣೆ ಅಂತ ರಜೆ ಕೊಟ್ಟವ್ರೆ, ನಾಳಿಕೆ ಗೌರಿಗೆ ಗೌರಿ ಹಬ್ಬ ಅಂತ ರಜೆ ಕೊಟ್ಟವ್ರೆ, ನಾಡ್ದು ಗಣೇಶನ ಹಬ್ಬ ಡಂಕ್ ನಕ್ ನಕ್ ಡಂಗ್ ಡಂಕ್ ನಕ್ ರಜೆ ಕಣಜ್ಜಿ. ಅಜ್ಜಿ, ಅತೆ ಪ್ರಮೀಳತೆ ರಜೆ ನಮ್ಗೆ. ಈ ಅತ್ತೆನ ದುಡ್ಡು ಕೇಳಿದ್ರೆ ಬರೀ 500 ರೂಪಾಯಿ ಕೊಟ್ಟೈತಿ. ಅತೆ ನೋಡಲ್ಲ ಸಾದಿಕಣ್ಣ ಡೆಕೋರೇಷನ್ ಮಾಡಿಸ್ತೀನಿ ಅಂತ ಹೇಳೈತೆ. ಹಾ, ನೀನ್ ಬರೀ 500 ರೂಪಾಯಿ ಕೊಟ್ಟಿದ್ಯಾ.
ಅಲಾಲಾಲಾಲಾಲಾಲೇ, ಕುಳ್ಮಿನ್ರಿ ಕುಳ್ಮಿನ್ರಿ. ಹಾ, ಅದಂಗ ಗಾದೆ ಹೇಳ್ತಾರಲ್ಲ, ಅದೇ ಇಲ್ಲ ಅಂದ್ರೆ ಬಳ್ದಿಕ್ಕು ಅಂದ್ರಂತೆ ಅಂತ ನೀನು. ಹಾ, ಅವ್ನಿಗೇನಪ್ಪ ಸಾದಿಕಣ್ಣಿಗೆ ಕೋಳಿ ಅಂಗಡಿ ಚೆನ್ನಾಗಿ ವ್ಯಾಪಾರ ಆಕೈತೆ, ಕೊಟ್ಟವನ್ ದುಡ್ಡ. ನನ್ ತಗೆಲ್ಲ ಐತ್ ದುಡ್ಡು, ಎಲ್ಲಿದ್ದಾತು? ಹಾ, ಕೂಲಿ ನಾಲಿ ಮಾಡಿ ಹತ್ತು ಐದು ಕೂಡಿ 500 ರೂಪಾಯಿ ಕೊಟ್ಟಿದ್ದೇನ ನಿನ್ ಕೇಳ್ತಾಳೆನ. ಅತ್ತೆ ಪ್ರಮೀಳತ್ತೆ, ಗಣೇಶನ್ ಇಕ್ತಾ ಇದ್ದೀವಿ, ದುಡ್ಡು ಕೊಡತ್ತೆ ಅಂತ ಬಂದು ಬಾಗಿಲ ನಿಂತ್ಕೊಂಡಲ್ಲ, ಅವಾಗ ನಾನು ಯಾತ್ತ ನನ್ನೆ ನಿಲ್ತ ನಿಲ್ತ ತಡೆ ಅಂತ, ತಡಿ ತಡೆ ಅಂತ ಹೇಳಿ ಹೋಗಿ ಪರ್ಸ್ನಾಗಿದ್ದಿದ್ದ 500 ರೂಪಾಯಿ ತಂದು ಲಾಭಕ್ಕೂ ಕೊಟ್ನಲ್ರಲ್ಲ ನಿಮ್ಗೆ. ಹಾ, ಈಗ ಬರೀ 500 ರೂಪಾಯಿ ಅಂಚಲ್ಲ, ಮುಷ್ಣರ್ಗ ಹಂಗೆ ಗುದ್ದು ಬಿಡ್ತೀನಿ. ನನಗೆ ಸಿಟ್ಟು ಬರೋದಕ್ಕೆ ನಿನ್ ಮೇಲೆ. ಬಿಡತೆ, ಅದ್ಯಾಕಂಗ್ ಬೈತೀಯ? ನಾನ್ ನಿನ್ ಪ್ರೀತಿ ಅಳಿಯಲ್ವೇ? ನಾನೇನೋ ತಮಾಷೆ ಹಂಗ ಅಂದಿದ್ದು. ಅತ್ತೆ, ಏನ್ ಗೊತ್ತಾ, ಎಲ್ಲಾರುನು ಒಬ್ರು ಗಣೇಶನ್ ಕೊಡಿಸ್ತೀವಿ ಅಂತ ಹೇಳಿರು, ಒಬ್ರು ಡೆಕೋರೇಷನ್ ಮಾಡಿಸ್ತೀವಿ ಅಂತ ಹೇಳಿರು, ಒಬ್ರು ಟೊಮೊಟೊ ಬಾತ್ ಮಾಡಿಸ್ತೀವಿ ಅಂತ ಹೇಳಿರು. ಅದನ್ನೆಲ್ಲ ಬಿಟ್ಟು ಇನ್ನೂನು 5400 ರೂಪಾಯಿ ಕಲೆಕ್ಷನ್ ಆಯ್ತು ಕಣತೆ. ಹ್ಞೂ, ಅದ್ರಾಗೆ ಎಲ್ಲ ಬೇರೆ ಬೇರೆ ಏನೇನು ತತ್ತೀವಿ ಇವ್ರನ್ನ ಈ ಸಲಿನ. ಅತ್ತೆ ಪ್ರಮೀಳತ್ತೆ, ಇವರು ಡೋಲ್ ಡೋಲ್ ಸೆಟ್ನವರು ಟಾಸರ್ ಬರ್ತಾರಲ್ಲ, ಟ್ರ ಡೆಡ್ಡನಕ್ರ ಡೆಡ್ಡನಕ್ ಅಂತ ಬಡಿಯೋರು, ಅವ್ರನ್ನು ಕರೆಸ್ತೀವಿ. ಇನ್ನೂ ಜಾಸ್ತಿ ಏನನ್ನ ದುಡ್ಡು ಬಂದ್ರೆ ವೀರ್ಗಾಸರ್ನು ಕರೆಸ್ತೀವಿ ಕಣತೆ. ಹ್ಞೂ, ಜಾಸ್ತಿ ಒಂದು 10,000ದ ಮ್ಯಾಲ ದುಡ್ಡು ಕಲೆಕ್ಷನ್ ಆದ್ರೆ ವೀರ್ಗಾಸರ್ನು ಕರ್ಸೋಣ ಅಂತ ಮಾತಾಡ್ತಿದ್ವಿ. ಹ್ಞೂ.
ಲೋ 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 ಮಂಜ, ಏನ್ ಮಾಡ್ತಿದ್ಯಲ್ಲ ಇಲ್ಲಿ ನಿಂತ್ಕೊಂಡು? ಏ, ಅಲ್ಲಿ ಹುಡುಗರೆಲ್ಲ ಕಾಯ್ತಾ ಇದಾರೆ ನಿನಗೆ. ಹಾ, ಮಂಜ ಅವಾಗ ಬರ್ತಾನೆ ಇವಾಗ ಬರ್ತಾನೆ ಅಂತಾನ. ಇಲ್ಲಿ ನೋಡಿದ್ರೆ ಈ ನನ್ನ ಮಗ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ. ಹಾ, ಲೋ ಲೋ ಮಂಜ, ಅದೇ ದೊಡ್ಡ ಗಣಪತಿ ತರಕ್ಕೆ ಶಿರಾಕ್ ಹೋಗ್ತಾ ಇದಾರೆ ಕಣೋ. ನಾವು ಅವ್ರ ಜೊತೆಗೆ ಆಟೋದಾಗ ಹೋಗಿ ಇವು ಆ ಮ್ಯಾಲೆಲ್ಲ ಈ ಲೈಟು, ಹಾ, ತಿರ್ಗಾ ಬೇರೆ ಬತ್ತವಲ್ಲ ಬಣ್ಣದ ಪೇಪರು ಎಲ್ಲ ತರನೇನ? ಲೋ ಬಾರಲ್ಲ ಹೋಗೋಣ.
ಲೋ ನನ್ನ ಮಗನೇ ಪ್ರದೇ, ಅವ್ರ ಜೊತೆಗೆ ಹೋಗ್ಬೋದು. ಹೋದ್ರೆ ಅವರು ಬೇರೆ ಕಡೆಗೆ ಹೋಗ್ತಾರೆ, ನಮ್ಮ ಮಾತೆ ಕೇಳಲ್ಲ ಕಣೋ. ದೊಡ್ಡವ್ರ ಜೊತೆಗೆ ಹೋದ್ರೆ ಏನು ತರಕ್ಕಾಗಲ್ಲ. ಹ್ಞೂ, ಹೋದ್ ಸಲಿನ ಅವ್ರ ಜೊತೆಗೆ ಹೋಗೇ ತಾನೆ ನಾವೇನು ತರ್ದಂಗ್ ಬಂದಿದ್ದು. ಹ್ಞೂ, ದುಡ್ಡೆಲ್ಲ ಕಿತ್ಕೊಂತಾರ ಆಮೇಲೆ, ಬೇಡ ಸುಮ್ಕಿರು. ನಾನು, ನೀನು, ವಸಂತ, ಚಂದ್ರ, ಗುರುರಾಜ, ಮಂಜ ಎಲ್ಲರೂ ಹೋಗೋಣ. ಹೋಗ್ಬೇಕಾದ್ರೆ ನಾವು ಅಲ್ಲೊಂದು ಅಂಗಡಿ ಐತಲ್ಲ ಶಿರಾದಾಗೆ, ಇವತ್ತ ಗಿಫ್ಟ್ ಸೆಂಟ್ರ್ ಐತಲ್ಲೋ, ಅಲ್ಲಿ ಇವೆಲ್ಲ ಸಿಗ್ತಾವ ಕಣೋ, ನಾವೇ ತಕೊಂಬರೋಣ. ನಾವೇ ನಿಧಾನಕ್ಕೆ ಹೋಗ್ತಾ ಬರೋಣ ಬಿಡು, ಅವ್ರ ಜೊತೆಗೆ ಯಾಕೆ ಹೋಗ್ಬೇಕು? ನಮ್ಗೇನ್ ಶಿರಾ ಗೊತ್ತಿಲ್ವಾ? ಲೋ, ಆಟೋದಾಗ ಹೊತ್ಕೊಂಡು ಹೋದ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಾಗೆ ಅಂಗಡಿ ಐತೆ, ತಗೊಂಡು ತಿರ್ಗಿ ಆಟೋ ಕಿಕ್ಕೊಂಡ್ ಬರೋಣ. ದೊಡ್ಡ ಜೊತೆ ಹೋಗೋದ್ ಬೇಡ ಕಣಲು.
ನೋಡ್ದೇನೆ ನೋಡ್ದೇನೆ ಪ್ರಮೀಳಮ್ಮ ಇವ್ರ ಮಾತ. ಆ ಆಲೆ ಮೀಸ್ ಬಂದು ಬಾಯಕ್ ಬಿದ್ದೇವೆ ಎಂಬುದ್ರಂಗೆ ಒಬ್ಬೊಬ್ರೆ ಸಿರಾಕ್ ಹೋಗ್ತೀವಿ, ಒಬ್ಬೊಬ್ರೆ ಅದ್ಯಾತೋ ಪಿಪಿ ತರಕು ಲೈಟ್ ತರಕು ಹೋಗ್ತೀವಿ ಅಂತಾರಲ್ಲ ಇವರು. ಇವ್ರಿಗೇನ ಭಯ ಭಕ್ತಿ ಐತೇನೆ ಅಮ್ಮಣ್ಣಿ? ಹಾ, ಅಲ್ಲ, ನಾವು ಮದುವೆ ಆಗೋ ವಯಸ್ಸಿಗೆ ಬಂದ್ರು ಉದಾಸ್ಲಿಂದ ಹೊರಗೆ ಹೆಜ್ಜೆ ಇಕ್ಬೇಕಾದ್ರೆ ನಮ್ಮ ಅಪ್ಪಯ್ಯನ ಕೇಳ್ಕೊಂಡು ಹೋಗ್ತಿದ್ವಿ. ಈ ನನ್ನ ಮಗನ ಹುಡುಗರು ನೋಡಿ ಅಮ್ಮಣಿ ಅಂತ ಚಂದಕ್ಕೆ ನಾವು ಸಿರಾಕ್ ಹೋಗ್ತೀವಿ, ತುಮಕೂರ್ಗೆ ಹೋಗ್ತೀವಿ ಅಂತಾನ ಹೆಂಗ್ ಮಾತಾಡ್ತವೆ.
ಕಾಲ ಅಂತದ್ ಬಂತ್ ಕಣ್ ಪುಟ್ರಂಗಜ್ಜಿ, ಕಾಲ ಅಂತದ್ ಬಂತು. ಈಗೆಲ್ಲನ ಕಂಪ್ಯೂಟರ್ ಕಾಲ. ಕಣ್ಣಾಗ ನೋಡಿದ್ನ ಆಲೆನ ಕೈಗೆ ತಾಂಬತ್ತಾರೆ ಅಂತ ಕಾಲ ಕಣಜ್ಜಿ ಇದು. ನಾವಿದ್ದಾಗ ಇಂಥ ಕಾಲ ಇರ್ಲಿಲ್ಲ ಬಿಡು. ಹೋಗ್ಲಿ ಬಿಡು, ಈಗಿನ ಕಾಲಕ್ಕೆ ತಕ್ಕನಾಗ ಆಗಿನ ಕಾಲದ ಮಕ್ಕಳು ಹೋಗ್ತಾ ಇರ್ಬೇಕು, ಇಲ್ಲ ಅಂದ್ರೆ ದೊಂದಾಗ್ತವೆ.
ಪಾಪ ಮಂಜಣ್ಣ, ನೀನ್ ಏನೇ ಮಾಡು ಭಯವಾಗಿ ಮಾಡಲಿ. ಎಲ್ಲಾರು ನಿನ್ನ ಜೊತೆಗೆ ಐದಾರೆ ಅಂತ ಹೇಳ್ಬಿಟ್ಟು ಮುನ್ನುಗ್ಗಕ್ಕೆ ಹೋಗ್ಬೇಡ ನೀನು. ಜಾನಿದ್ದಿತ್ತಾಗೆ ಭಯವಾಗಿರ್ಬೇಕು, ಗುರು ಹಿರಿಯರಿಗೆ ಬೆಲೆ ಕೊಡ್ಬೇಕು, ಅರ್ಥವಾತ? ನೀನು ಏನೇ ಮಾಡು ಒಳ್ಳೆ ಕೆಲಸ ಮಾಡು. ಸಿರಾಕ್ ಹೋಗ್ತಿ ಅಲ್ಲಿ ಮಾರ್ಕೆಟ್ನಾಗು ಬಸ್ ಸ್ಟ್ಯಾಂಡ್ನಾಗೂ ಗಣೇಶನ ಹಬ್ಬಕ್ಕೆ ಅಂದ್ರೆ ಜನ ಕಿಕ್ಕಿರ್ದಿರ್ತಾರೆ, ಕಾಲಿಕಕ್ ಜಾಗಿರಲ್ಲ. ನೀನು ಈಟೆ ಈಟಿದ್ಯಾ, ಆಮೇಲೆ ಕಾಲಕ್ಕೆ ತುಳಿದು ಬಿಟ್ಟಾರ ಜನ. ಭಯವಾಗಿ ಓಡಾಡ್ಕೊಂಡು ನಿಧಾನಕ್ಕೆ ಹೋಗಿ ಒಂದು ಮಾತು ದೊಡ್ಡರ್ನು ಕೇಳೇ ಹೋಗು, ದೊಡ್ಡರ ಜೊತೆಗೆ ಹೋಗ್ರಿ. ನೀವು ನೀವೇ ಹುಡುಗರು ಹೋಗಿ ಯಾತನ ಪಂಡ್ರ ಪಟ್ಟ ಆಟ ಆಡ್ಕೊಂಡು ಅಲ್ಲೆಲ್ಲ ಯಾತನ ಕಳೆಗಿಳಿದು ಓದಿರ ಹೆಂಗ ಭಯವಾಗಿ ಹೋಗಿ ಬರ್ಬೇಕು ಶಿರಾಕಿ.
ಅಜಯ್, ನನ್ನ ಬಗ್ಗೆ ಗೊತ್ತಿಲ್ಲ ಇನ್ನೂ. ಹಾ, ನನ್ನ ಯಾವನ್ ಕಾಲಾಗ ಹಾಕ್ಯಂಡ್ ತುಳಿಯೋದು? ನಮ್ಮ ಹುಡುಗರೆಲ್ಲ ಇದಾರೆ, ಡಿಚ್ಚಿ ಗುನ್ನ ಹೊಡೆದಾಕ್ಬಿಡ್ತೀನಿ ಅಷ್ಟೇನ. ಹಾ, ಸಿರಾ ನನ್ಗೇನ್ ಗೊತ್ತಿಲ್ವೇ? ನಾನು ಮೂರ್ ಸಲ ಹೋಗಿದ್ದೀನಲ್ಲ ಸಿರಾಕ್ಕೆ. ಒಂದ್ಸಲಿ ಬ್ಯಾಟು ಬಾಲ್ ತರಕ್ ಹೋಗಿದ್ದೆ, ಒಂದ್ಸಲಿ ವಿಕೆಟ್ ತರಕ್ ಹೋಗಿದ್ದೆ. ಹಾ, ಬಣ್ಣದ ಪೇಪರು ಮಿಂಚು ಎಲ್ಲ ತತ್ತೀವಿ ಈ ಸಲ ನೋಡು. ಗಣೇಶನ ಹಬ್ಬ ಗಡ ಗಡ ಮಾಡಾಕ್ತಿವಿ. ಮೈಕ್ ಸೆಟ್ಟು, ದುಡ್ಡು ಜಾಸ್ತಿ ಕಲೆಕ್ಟ್ ಆದ್ರೆ ವೀರ್ ಗಾಸೆ, ಈಗ ಡೋಲರ್ನು ಕರೆಸ್ತೀವಿ ಈ ಸಲ ನೋಡ್. ದೊಡ್ಡರಿಗಿನ್ನು ಚೆನ್ನಾಗಿ ನಾವೇ ಮಾಡೋದು ಹುಡುಗರು.
ಅಯ್ಯೋ ಸ್ವಾಮಿ, ಮಾಡ್ರ ಸ್ವಾಮಿ, ನಾನೇನು ಬೇಡ ಅಂದೇನೋ ಮಂಜಣ್ಣ? ಮಾಡ್ರಿ ಮಾಡ್ರಿ. ಹಾಂ, ನಾನು ಕಡಲೆಕಾಳು ಉಸ್ಲಿ ಮಾಡ್ಕೊಂಡು ಕೊಡ್ತೀನಿ ಒಂದಿನ. ಹಾಂ, ಕಡಲೆಕಾಳು ಉಸ್ಲಿ ಮಾಡಿ ಪ್ರಸಾದ ಕೊಡ್ತೀನಿ. ಮಾಡಿಸ್ಕ ಮಾಡಿಸ್ಕ, ಚೆನ್ನಾಗಿ ಮಾಡು. ಆ ಗಣೇಶಪ್ಪ ನಿನ್ಗೆ ಒಳ್ಳೇದು ಮಾಡಲಿ. ಲೋ ಬಾರಲೋ ಮಂಜ, ನಿಮ್ಮ ಅಜ್ಜಿ ನಿಂತ್ಕೊಂಡು ಮಾತಾಡ್ತಿರು, ಸುಮ್ಮನೆ ಮಾತಾಡ್ತಾನೆ, ಬಾ ಹೋಗೋಣ.
ಓಕೆ my dear friend, ನಾವೀಗ we are going to Sira to purchase the ಬಣ್ಣದ ಪೇಪರು, ಜಿಂಗ ಚಕ ಲೈಟ್, ಡಿಂಕ್ ಚಕ. ನಡಿಯಲೇ ಪ್ರತಿ ಹೋಗ ನಡಿಯ.